ವೀಕ್ಷಕರೇ, ಈಗ ನಾವು ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿಯ ರಸ್ತೆಯಲ್ಲಿದ್ದೀವಿ. ಇಲ್ಲಿ ಕೆಲವೊಂದು ಸ್ಟ್ರೈಕ್ಗಳು, ಕೆಲವೊಂದು ಅಂತ ಯಾಕೆ ಹೇಳ್ತೀನಿ ಅಂದರೆ, ಈಗ ಸದಾಶಿವ ರೆಡ್ಡಿ ಅವ್ರಿಗೆ, ಅಂದರೆ ವಕೀಲರ ಪರಿಷತ್ತಿನ ಮಾಜಿ ಅಧ್ಯಕ್ಷರ ಮೇಲೆ ಹಲ್ಲೆ ಆದದಕ್ಕೆ ವಕೀಲರು ಮನವಿಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಹೇಳಬೇಕು ಅಂತಂದರೆ, ಈ ಜನಿವಾರ ಕಟ್ ಮಾಡೋದಕ್ಕೆ ವಿಪ್ರರು ಕೇಳಿದ್ದಾರೆ. ಇವು ಎರಡು ಮನವಿಯನ್ನು ನೀಡಲಿಕ್ಕೆ ಅಂಥೇಳಿ ಅಲ್ಲಿ ಬಂದಿದ್ದಾರೆ. ಹಾಗೆ ಆ ಜನಸ್ತೋಮದ ಮಧ್ಯೆ ಗರುಡ ಕವರೇಜ್ ಮಾಡ್ತಾ ಇದೆ. ಬನ್ನಿ ಅವರು.
ಬಂದು ಮಾನ್ಯ ವಿಷಯ ಸಿಟಿ ಪರೀಕ್ಷೆಯಲ್ಲಿ ಜನಿವಾರ ಯಜ್ಞೋಪವೀತವನ್ನು ಕತ್ತರಿಸಿದ ಘಟನೆ. ಇತ್ತೀಚೆಗಷ್ಟೇ ಮುಗಿದ ಸಿಇಟಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿ ಜನಿವಾರವನ್ನು ಕತ್ತರಿಸಿ.
ಹದಿಮೂರು ಹದಿಮೂರು ಪರ್ಸೆಂಟ್ ಮೋದಿ ಕೊಟ್ಟಂತ ಎಕನಾಮಿಕಲ್ ಬ್ಯಾಕ್ವರ್ಡ್ ರಿಸರ್ವೇಶನ್ ಎಲ್ಲಾನು ಮಾಡಿಲ್ಲ.
ಘಾಸಿ ವೈಚಾಸಿಕ ಕೃತ್ಯ ಎಸಗಿದ ಧಾರವಾಡದ ಪೊಲೀಸ್ ಅಧಿಕಾರಿ ಅವಹೇಳನಕಾರಿ, ಸಮಾಜ ವಿರೋಧಿ ಈ ಎಲ್ಲ ಅಧಿಕಾರಿಗಳನ್ನು ಕೂಡಲೇ ವಜಾ ಮಾಡಿ ವಜಾಗೊಳಿಸ.
ಮಹಾರಾಷ್ಟ್ರದಾಗ ಏನೈತಿ? ಈ ಬ್ರಾಹ್ಮಣ ಸಮಾಜದ ಗರ್ದಿ.
ಕರ್ನಾಟಕದಲ್ಲಿ ಆ ಸರ್ಕಾರ ಕಾನ್ಸ್ಟಿಟ್ಯೂಷನ್ ವೈಲೇಟ್ ಮಾಡಿ, ಕಾನ್ಸ್ಟಿಟ್ಯೂಷನ್ ಪ್ರಕಾರ ಪ್ರತಿಯೊಬ್ಬರು ಧರ್ಮ, ಅವರವರ ಧರ್ಮವನ್ನು ಆಚರಿಸುವ ಹಕ್ಕಿದೆ, ಪ್ರತಿಯೊಬ್ಬರಿಗೂ ಹಕ್ಕಿದೆ, ಎಲ್ಲ ಹಿಂದೂ ಸಮಾಜಕ್ಕೆ ಹಕ್ಕಿದೆ. ಕೇವಲ ಜನವನ್ನ ಕತ್ತರಿಸಿ ಮಾಡಿಲ್ಲ ಅವರು. ಹೋಗಿ ಅದನ್ನು ಕಟ್ ಮಾಡಿದ್ದಾರೆ, ಮಾಡಿದ್ದಾರೆ, ರುದ್ರಾಕ್ಷಿ ಕಟ್ ಮಾಡಿದ್ದಾರೆ. ಅಂದ್ರೆ ಈ ಸಿದ್ದರಾಮಯ್ಯ ಕೇವಲ ಒಂದೇ ಸಮಾಜಕ್ಕೆ ಮುಖ್ಯಮಂತ್ರಿ ಇಲ್ಲ, ಇಡೀ ಕರ್ನಾಟಕ ಕರ್ನಾಟಕದವರ ಪ್ರತಿಯೊಬ್ಬರು ರಕ್ಷಣೆ ಮಾಡುವ ಜವಾಬ್ದಾರಿ ಸಿದ್ದರಾಮಯ್ಯ. ಆದರೆ ದುರ್ದೈವಶಾತ್ ಸಿದ್ದರಾಮಯ್ಯ ಇವತ್ತವರೆಗೇನು ಒಮ್ಮೆ ಕ್ಷಮೆ ಕೇಳಿಲ್ಲ, ಒಮ್ಮೆ ಇದರ ಬಗ್ಗೆ ಮಾತಾಡಿಲ್ಲ. ಆದ್ದರಿಂದ ಇದನ್ನೆಲ್ಲ.
ಯಾವುದೇ ರೀತಿಯ ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿಲ್ಲ, ಅದನ್ನು ಖಂಡಿಸಿಲ್ಲ. ಆ ರೀತಿಯ ಕೆಲಸ ಮಾಡಿದವ್ರನ್ನ, ಹಿರಿಯ ಅಧಿಕಾರಿಗಳನ್ನ ಅದಕ್ಕೆ ಹೊಣೆಗಾರಿಕೆ ಮಾಡಿಲ್ಲ, ಡಿಸ್ಮಿಸ್ ಮಾಡಿಲ್ಲ. ಇದರ ಅರ್ಥ ಅವರು ಮೌನವಾಗಿ ಇದಕ್ಕೆ ಇದಾಗಿದ್ದೆಲ್ಲ ಸರಿ ಆಗ್ತಿದೆ ಅಂತ ಹೇಳಿ ಅವ್ರಿಗೇನು ಅನಿಸ್ತಾ ಇದೆ ಅಂತ ಹೇಳಿ ನಮಗೆ ಒಂದು ಕಲ್ಪನೆ ಬರ್ತಾ ಇದೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಹಿಂದೂ ಸಮಾಜ, ಯಾಕಂದ್ರೆ ಇವತ್ತು ಜನರ ಕೇವಲ ಬ್ರಾಹ್ಮಣ ಸಮಾಜ ಹಾಕುವುದಿಲ್ಲ, ಜನಿವಾರ ಇವತ್ತು ಮರಾಠ ಸಮಾಜ ಹಾಕ್ತಾರೆ, ಕ್ಷತ್ರಿಯ ಸಮಾಜದವ್ರು ಹಾಕ್ತಾರೆ, ದೇವಾಂಗ ಸಮಾಜದವ್ರು ಹಾಕ್ತಾರೆ, ವಿಶ್ವಕರ್ಮ ಹಾಕ್ತಾರೆ. ಸಿ ಇ ಟಿ ಎಕ್ಸಾಮ್ ಕುತ್ಕೋಬೇಕನ್ನಂತ ವಿದ್ಯಾರ್ಥಿಗೆ ಪರೀಕ್ಷೆಗೆ ಕೂಡ ಕೊಡ್ಲಿರೋದಂತ ಒಂದು ಘಟನೆ ಆಯ್ತು. ಅದು ಒಂದು ಯಾವುದೋ ಒಂದು ಕರ್ನಾಟಕದಲ್ಲಿ ಒಂದು ಕಡೆ ನಡೆದಂಥ, ಒಂದು ಮೂಲೆಯಲ್ಲಿ ನಡೆದಂಥ ಘಟನೆ ಅಂತ ಹೇಳಿ ಜನ ತಿಳ್ಕೊಂಡಿದ್ರು. ಆದ್ರೆ ಆ ಘಟನೆ ನಂತರ ಮತ್ತೊಂದು ಘಟನೆ ಹೊರಬಂತು ಶಿವಮೊಗ್ಗದಲ್ಲಿ, ಅದ ನಂತರ ಸಾಗರದಲ್ಲಿ, ಇವತ್ತು ಧಾರವಾಡದಲ್ಲಿ ಕೂಡ ನಿನ್ನೆ ಆ ರೀತಿಯ ಘಟನೆಗಳಾಗಿದ್ದಾವೆ. ಧಾರವಾಡದಲ್ಲಿ ನಂದನ್ ಏರಿ ಅನ್ನುವಂಥ ವಿದ್ಯಾರ್ಥಿ ಪರೀಕ್ಷೆ ಕುತ್ಕೊಳ್ಳೋಕೆ ಹೋದ್ರೆ ಅಲ್ಲಿರುವಂಥ ಪೊಲೀಸ್ ಸಿಬ್ಬಂದಿ ಆ ಜನಿವಾರ ಕತ್ತರಿಸಿ ಅದರ ಕತ್ತರಿಸಿ ಅದನ್ನ ನಾವು ಪರೀಕ್ಷೆ ಕುತ್ಕೊಳ್ಳೋಕೆ ಒಳಗೆ ಹೋಗಕ್ಕೆ ಅಲೋ ಮಾಡಿಕೊಡ್ತೀವಿ. ಅದೇ ರೀತಿ ಇನ್ನೊಂದು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಪೊರೇಟರ್ ಆದ ಆನಂದ್ ಯಾವಗಲ್ ಅವರು ಲಿಂಗಾಯತ ಸಮಾಜಕ್ಕೆ ಸೇರಿದಂತ ಕಾರ್ಪೊರೇಟರ್. ಅವ್ರ ಮಗಳು ಪರೀಕ್ಷೆ ಕುತ್ಕೋಬೇಕಂತ ಹೋದ್ರ ಅವಳ ಶಿವದಾರವನ್ನು ಕತ್ತರಿಸಿ, ಮೊನ್ನೆ ಕಾಶಿಗದು ಹೋದಾಗ ಕಟ್ಕೊಂಡ್ ಬಂದಿರ್ತಾರೆ ಶಿವದಾರ, ಆ ಶಿವದಾರ ಕತ್ತರಿಸಿದ್ರೆ ನಿನಗೆ ಪರೀಕ್ಷೆ ಕೂಡ ಕೊಡ್ತೀವಿ ಅಂತ ಹೇಳಿ ಆ ಶಿವದಾರವನ್ನು ಕತ್ತರಿಸುವಂತ ಕೆಲಸ ಆಗಿದೆ. ಈ ಘಟನೆಗಳು ಏನದಾವು, ಇವು ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ, ಎಲ್ಲೋ ಒಂದ್ ಕಡೆ ಯಾರೋ ಒಬ್ಬರು ತಮಗೆ ತಿಳಿದಂಗ ಮಾಡ್ತಿರುವಂತ ಘಟನೆ ಅಲ್ಲ. ಇಡೀ ರಾಜ್ಯಾದ್ಯಂತ ವ್ಯವಸ್ಥಿತವಾಗಿ ಹಿಂದೂ ಧರ್ಮದ ಮೇಲೆ ಪ್ರಹಾರ ಮಾಡುವಂತ ಘಟನೆಗಳು ಇವು ಆಗ್ತಿದ್ದಾವೆ. ಇದು ಆಗ್ತಿರೋದಕ್ಕೆ ಕಾರಣ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅನಾವಶ್ಯಕವಾಗಿ ಮುಸ್ಲಿಂ ಸಮಾಜವನ್ನು ಏನ್ ತಲೆ ಮೇಲೆ ಎತ್ತಿ ಕುಣಿತಾ ಇದ್ದಾರೆ, ಹಿಂದೂ ಸಮಾಜದ ಮೇಲೆ ಅವ್ರೇನು ಅಲ್ಲಿ ಮೇಲೆ ಕುತ್ಕೊಂಡು ಪ್ರಹಾರ ಮಾಡ್ತಿದ್ದಾರ, ಆ ಪ್ರಹಾರ ಅವರು ಬೆಂಬಲಿಗರು ಇಡೀ ರಾಜ್ಯಾದ್ಯಂತ ಮಾಡುವಂತ ಕೆಲಸ ಮಾಡ್ತಿದ್ದಾರೆ.
ಅವ್ರ ಮಗನ ಹೇಳ್ತಾನಲ್ಲ.
ಕುಂದಿಸ್ಕೊಂಡು ಇದರ ಸಂಪೂರ್ಣ ಎಫ್ I R ಆಗ್ಬೇಕಂತ ನಾನು ತಾಕೀತು. ನಮಗೆ ಕಾಲಾವಕಾಶ ಕೊಟ್ಟು ಎಫ್ I R ಮಾಡ್ತೀವಿ. ಸಂಪೂರ್ಣ ಯಾರ್ಯಾರು ತಲುಪ ಮಾಡಿ ಕಾನೂನಾತ್ಮಕ ಆಗಬೇಕು, ಖಂಡಿತ ಮಾಡ್ತೀವಿ ಅನ್ನೋದು ಖಂಡಿತ ಬಯಸ್ತೀನಿ.
ನಂದನೇರಿ ಅವನು ಇಡೀ ರಾಜ್ಯಾದ್ಯಂತ ಯಾರ್ದೋ ಒಂದು ಕುಂಬತ್ತಿನ ಮೇಲೆ ಆಗ ಆಮೇಲೆ ದುಃಖ ಅಂತಾರ, ಆಮೇಲೆ ಇನ್ನೂ ತನಕ ಆಕ್ಷನ್ ಈ ಎಲ್ಲ ಆಗಿ ನಾಲ್ಕೈದು ದಿನ ಆದ್ರೂ ಇನ್ನೂ ಇದ್ರ ಒಂದು ಶಬ್ದ ಆಗಿಲ್ಲ, ಹೆಚ್ಚಿಲ್ಲ. ಮುಖ್ಯಮಂತ್ರಿಗಳು ಕೂಡ ಬಗ್ಗೆ ಬಂದು
ಆಶ್ವಾಸ ಆಶ್ವಾಸನೆ ಆಗ ಉಳಿಯಬೇಕು. ಮಾನ್ಯ ಮಾನ್ಯ ಸಚಿವರು, ಧಾರವಾಡ ಜಿಲ್ಲಾ ಉಸ್ತುವಾರಿಗಳು ತಕ್ಷಣವೇ ಬರಬೇಕು.
ಇಲ್ಲಿ ಬರ್ತಾರಂತಿಲ್ಲ.
ಸಂಬಂಧಿಸ ಸಂಬಂಧಿಸಿದ ಅಧಿಕಾರಿಗಳು ಅವರನ್ನ ಸಂಪರ್ಕಿಸಿ ಕರೆತರುವ ವ್ಯವಸ್ಥೆ ಮಾಡಬೇಕು. ಇಲ್ಲಾಂದ್ರೆ ನಾವು ಒಳಗೆ ಬರ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು. ನಾವು.
ಶ್ರೀರಾಮಚಂದ್ರ ಮಹಾರಾಜ ಕಿ. ಸಮಸ್ತ ಹಿಂದೂಗಳಲ್ಲಿ ಎಲ್ಲರಿಗೂ ಈ ಪ್ರತಿಭಟನೆಗೆ ಅಭಿನಂದನೆ. ಎಲ್ಲರೂ ಬಂದಿದ್ದಕ್ಕಾಗಿ ಮೊದಲಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳು. ಕಳೆದ ಎರಡು ಮೂರು ದಿನಗಳಿಂದ ಬ್ರಾಹ್ಮಣ ಸಮುದಾಯದ ಮೇಲೇನೆ ವಿಶೇಷವಾಗಿ ಕೃಪಟಾಕ್ಷದಿಂದ ಪರೀಕ್ಷೆಯನ್ನ ಬರೀಲಿಕ್ಕೆ ಹೋಗಿರುವಂತಹ ವಿದ್ಯಾರ್ಥಿಗೆ ಅವನ ಮಾನಸಿಕವಾದ ನೆಮ್ಮದಿಯನ್ನ ಪೂರ್ತಿಯಾಗಿ ಕಸಿಯಬೇಕು ಅಂತನ್ನುವ ಕಾರಣಕ್ಕಾಗಿಯೇನೆ ಅವನು ಹುಟ್ಟಿದಾಗ ಸಂಸ್ಕಾರಯುತವಾಗಿ ಪಡೆದ ಯಾವ ಜನಿವಾರವಿದೆಯೋ ಅದನ್ನ ಪೂರ್ಣವಾಗಿ ಕತ್ತರಿಸಿ ಅವನನ್ನ ಮಾನಸಿಕವಾಗಿ ಕುಂದಿಸುವಂತಹ ಕೆಲಸ ಈಗ ನಡೆದಿದೆ. ಕಳೆದ ಮೂರು ದಿನಗಳಿಂದ ರಾಜ್ಯಾದ್ಯಂತ ಪ್ರತಿಭಟನೆ ನಡೆದಿತ್ತು. ನಾವು ಕೂಡ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ಸಮಸ್ತ ಹಿಂದೂ ವರ್ಗ ನಮ್ಮ ಜೊತೆಗೆ ಕೈಗೂಡಿಸಿದ್ದಕ್ಕಾಗಿ ಅನಂತ ಅವರಿಗೆ ಕೃತಜ್ಞತೆಗಳನ್ನ ಹೇಳ್ತಾ, ಶಾಸಕರಾಗಿರುವಂತಹ ಅರವಿಂದ್ ಬೆಲ್ಲದವರು.
ಅನುಸರಿಸುತ್ತಿದ್ದಾರೆ. ನಾವು ಏನು ಈ ಸಿದ್ದರಾಮಯ್ಯ ಸರ್ಕಾರ ಬಂತು, ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಒಂದು ಜಾತಿಯವರಿಗೆ ತಲೆ ಮೇಲೆ ಕುಳಿಸ್ಕೊಳ್ಳುವಂತ ಪ್ರವರ್ತನೆ ಮಾಡ್ತಿದ್ದಾರೆ. ಇನ್ನೊಂದು ಧರ್ಮದವ್ರಿಗೆ ಹೀನವಾಗಿ ಹೀನಾಯವಾಗಿ ನೋಡುವಂತ ಪ್ರವೃತ್ತಿ ಮೊನ್ನೆ ಬೆಂಗಳೂರದಲ್ಲಾಯ್ತು, ಅದಾದ ನಂತರ ಶಿವಮೊಗ್ಗದಲ್ಲಾಯ್ತು, ಸಾಗರದಲ್ಲಾಯ್ತು, ಧಾರವಾಡದಲ್ಲಾಯ್ತು. ಯಾಕೆ ಒಂದೇ ಜಾತಿಯವ್ರಿಗೆ ಒಂದೇ ಧರ್ಮದವ್ರಿಗೆ ಜನಿವಾರ ಸಹಿತ ತೆಗೆದು ಮಾಡ್ತಾ ಇದ್ದಾರ? ತಪ್ಪಿಗೆ ಯಾಕೆ ಹಾಕಿಲ್ಲ ಅಂತಾರೆ. ಈ ಮಾತನ್ನು ನಾನು ಸಿದ್ದರಾಮಯ್ಯಗೆ ಕೇಳ ಬಯಸ್ತೇನೆ. ಸಿದ್ದ ಸಿದ್ದರಾಮಯ್ಯ ಅವರೇ, ನೀವು ಇದೇ ಪ್ರವೃತ್ತಿಯನ್ನ ಮುಂದುವರಿಸಿದ್ರೆ ನಿಮ್ಮನ್ನು ಈ ರಾಜ್ಯದಿಂದ ನಾವು ಓಡಿಸ್ಬೇಕಾದ ಅದರ ಪರಿಣಾಮವನ್ನ ನೀವು ಘೋರವಾದ ಪರಿಣಾಮವನ್ನು ಅನುಭವಿಸ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತನಾಡಿಕೊಟ್ಟಂತ ಈ ಸಮಾಜದವರಿಗೆ ನಾನು ಸಂಪೂರ್ಣವಾಗಿ ಚಿರಋಣಿ ಇರ್ತೇನೆ. ಹಾಗೂ ನಮ್ಮ ದಲಿತ ಸಮಾಜವೂ ಸಹ ಯಾವತ್ತೂ ಹಿಂದೂ ಪರವಾಗಿ ಹಾಗೂ ಬ್ರಾಹ್ಮಣದ ಬ್ರಾಹ್ಮಣರ ಪರವಾಗಿ ಇರ್ತದಂತ ಮಾತನ್ನು ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನಾನು ಇಲ್ಲಿ ಕೇಳಿದೆ,
ಬಿಜೆಪಿ
ನೀವು ಹಿರಿಯರ ಮಾತು ಕೇಳಿಲ್ಲ ಅಂದ್ರೆ ಅರ್ಜಿ ಆಗ್ತದೆ. ಎಲ್ಲರೂ ಪ್ರತಿಭಟನೆ ಸ್ಥಳಕ್ಕೆ ಬರ್ರಿ. ನಾ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀರಿ, ಇಲ್ಲೆಲ್ಲರೂ ಹಿರಿಯರಿದ್ದಾರೆ.
ನಾನು ಒಂದ್ ನಿಮಿಷ ಒಂದ್ ನಿಮಿಷ ತಡ್ರಿ. ನಾನು ಅನುರಾಗ್ ನೋಡ್ರಿ, ಅ- ಅನುರಾಗ ಕಶ್ಯಪ್ ಮಹಾರಾಷ್ಟ್ರ ಉಚ್ಚಿ ಹೊಡಿತದಂತ ಬ್ರಾಹ್ಮಣರು ಅದು ಮಾತಾಡ್ತಾನ. ಆ?
ಆಗುತ್ತೆ, ಮರ್ಯಾದೆ ಕೊಡ್ತೀವಿ, ಮರ್ಯಾದೆ ಕೊಡ್ತೀವಿ, ಯಾಕೆ ಮಾಡ್ತೀರಿ?
ನೋ ನೋಡ್ರಿ ನೋಡ್ರಿ, ಜನವಾರ ಕಟ್ ಮಾಡಿದ್ದಕ್ಕೆ ವಿರೋಧ ಮಾಡ್ತೇವೆ. ಅದೇ ರೀತಿ ಮಹಾರಾಷ್ಟ್ರ ಬಿಜೆಪಿ ಸರ್ಕಾರ ಐತಿ, ಅನುರಾಗ್ ಕಶ್ಯಪ್ ಬ್ರಾಹ್ಮಣರ ಮೇಲೆ ಉಚ್ಚಿ ಹೊಡಿಬೇಕಂತಂದ. ಆ ಬಿಜೆಪಿ ಸರ್ಕಾರಕ್ಕೂ ವಿಧ- ವಿರೋಧ ಮಾಡ್ತೇನೆ. ಇದು ಜಾತಿ ಫ್ಯಾಸಿಸ್ಟ್ ನಿಲ್ಬೇಕು, ಜಾತಿವಾದ ಮುಗಿಬೇಕು. ಬೆಲ್ಲದವರು ಒಂದೇ ಇದಕ್ಕೆ ಅವಕಾಶ ಅಂದ್ರ ಅಲ್ಲ, ಹತ್ತು ಪರ್ಸೆಂಟ್ ರಿಸರ್ವೇಶನ್ ಮಾಡಿಲ್ಲ. ಕರ್ನಾಟಕದೊಳಗೆ ಕಾಂಗ್ರೆಸ್.
ಹರ್ ಹರ್ ಮೋದಿ, ಘರ್ ಘರ್ ಮೋದಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.